ಹಾಂ, ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ and welcome back to my channel. ಭಾಳ ದಿನ ಆದಮೇಲೆ ವೀಡಿಯೋ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಎರಡು ವಾರ ಆಗಿತ್ತು ವೀಡಿಯೋ ಮಾಡಿ. ಯಾಕಪ್ಪ ಅಂದರೆ ಬೆಂಗಳೂರಿಗೆ ಬಂದು ಸ್ವಲ್ಪ ಕೆಲಸಗಳಿದ್ದರಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ವೀಡಿಯೋ ಮಾಡ್ತಾ ಇದ್ದೀನಿ.
ಹಾ, ಹೇಳ್ರಪ್ಪ.
ಏನಪ್ಪ ವಿಷಯ ಅಂತಂದರೆ, ನಮ್ಮ ರೂಮ್ ಅಣ್ಣಂದು ನಾಳೆ ಗೃಹಪ್ರವೇಶ ಇದೆ ಗೌರಿಬಿದ್ನೂರಲ್ಲಿ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ನಾನು ಮತ್ತು ನಮ್ಮ ಫ್ರೆಂಡ್ ಹೋಗ್ತಾ ಇದ್ದೀವಿ. ಯಾವ ಊರಪ್ಪ ಅಂದರೆ ಗೌರಿಬಿದ್ನೂರ ಹತ್ರ ದ್ರೋಣನಕುಂಟೆ ಅಂತ. ಚಲೋ ಬನ್ನಿ ಹೋಗೋಣ, ನಿಮಗೂ ತೋರಿಸ್ತೀನಿ ಹೇಗಿರುತ್ತೆ ಅಂತ. ನೋಡಿ, ನನ್ನ ಫ್ರೆಂಡ್ ಬೋಳಿ ಮಗ ರೆಡಿಯಾಗ ಅಂತ ಹೇಳಿದ್ರೆ ಕಡಲೆಕಾಯಿ ತಿನ್ಕೊಂಡು ಕಾಲು ಹಾಕ್ತಾವನೆ ಈ ಬೋಳಿ ಮಗ.
ನನ್ನ ಮಕ್ಕಳ ನೀವು ಮನುಷ್ಯರ.
ಸೊ ಬನ್ನಿ, ರೆಡಿ ಆಗಿದ್ದೀನಿ. ಸದ್ಯಕ್ಕೆ ಸುಮ್ಮನೆ ಹಂಗೆ ಅಡ್ಜಸ್ಟ್ ಆಗಿದೆ. ಆ್ಯಕ್ಚುಲಿ ನಾವು ಹೋಗ್ತಾ ಇರೋದು ಬಸ್ಸಲ್ಲಿ ಹೋಗ್ತಾ ಇದೀವಿ. ಅಲ್ಲಿಂದ ಬರಬೇಕಾದ್ರೆ ಕಾರಲ್ಲಿ ಬರಬೇಕಾಗುತ್ತೆ ಅಂತ ಹೇಳಿ ಇಲ್ಲಿಂದ ಬಸ್ಸಲ್ಲಿ ಹೋಗ್ತಾ ಇದೀವಿ. ನಮ್ಮ ರೂಮ್ ಅಣ್ಣಂದು ಇನ್ನೊಬ್ರದಲ್ಲಿ ಕಾರ್ ಇದೆ, ಅವು ಬರಬೇಕಾದ್ರೆ ಅದ್ರಲ್ಲಿ ಬರಬೇಕಾಗುತ್ತೆ ಅಂತ ಇಲ್ಲಿಂದ ಬಸ್ಸಲ್ಲಿ ಹೋಗ್ತಾ ಇದೀವಿ. ಇಲ್ಲಿಂದ ಬಸ್ಸಿಗೆ ಹೋಗ್ಬೇಕಂದ್ರೆ ನಾವು ನಮ್ಮ ರೂಮಿಂದ ಹೆಬ್ಬಾಳಕ್ಕೆ ಹೋಗ್ಬೇಕು. ಹೆಬ್ಬಾಳಕ್ಕೆ ಹೋಗ್ಬೇಕಂದ್ರೆ ಬಸ್ ಇಲ್ಲ ಇಲ್ಲಿಂದ. ಸೊ ನಮ್ಮ ಫ್ರೆಂಡ್ ಒನ್ ಇದ್ದಾನೆ ನೋಡಿ, ಅಲ್ಲಿ ವೆಯ್ಟ್ ಮಾಡ್ತಿದ್ದಾನೆ. ಅವರು ಬರ್ತಾರಂತೆ ಬಿಡೋಕ್ಕೆ ಬಸ್ ಸ್ಟಾಪ್ವರೆಗೂ. ನೋಡಿ, ಈಗ ಮನೆಗೆ ಬರೋಷ್ಟೊತ್ತಿಗೆ, ಸಾರಿ ಗೌರಿಬಿದ್ನೂರಿಗೆ ಬರೋಷ್ಟೊತ್ತಿಗೆ ಏಳು ಗಂಟೆ ಆಗೈತೆ. ಈ ಬೋಳಿ ಮಗ ನೋಡಿ ನನ್ನ ಕೈಗೆ ಏನೋ ಕೊಟ್ಟು ಕರ್ಕೊಂಡು ಹೋಗ್ತಾವನೆ. ನೋಡಿ, ಏನೋ ಕೊಟ್ಟಿದ್ದಾನೆ, ಏನಂತಾನೋ ಗೊತ್ತಿಲ್ಲ. ಇದು ಹೋಗ್ತಾ ಇದೀವಿ ಈಗ. ಫಸ್ಟ್ ಟೈಮ್ ಗೌರಿಬಿದ್ನೂರಿಗೆ ಬಂದಿದ್ದೀನಿ. ಈ ಬೋಳಿ ಮಗ ಎಲ್ಲಿಗೋ ಕರ್ಕೊಂಡು ಹೋಗ್ತಾವನೆ, ಎಲ್ಲೆಲ್ಲಿಗೋ ಗೊತ್ತಿಲ್ಲ. ಹೋಗೋಣ ಬನ್ನಿ ಅವನ ಜೊತೆ. ಸದ್ಯಕ್ಕೆ ಗೌರಿಬಿದ್ನೂರಲ್ಲಿ ಇದ್ದೀವಿ. ಇಲ್ಲಿಂದ ಹೋಟೆಲ್ ದಿನೆಗೆ ಹೋಗ್ಬೇಕು. ಅಲ್ಲಿಂದ ನಮ್ಮ ರೂಮೇಟ್ ಇನ್ನೊಬ್ಬ ಅಣ್ಣ ಬರ್ತಾರೆ ಗೋ ಗೃಹ ಪ್ರವೇಶಕ್ಕೆ. ಅಲ್ಲಿ ಕಾರ್ ತಗೊಂಬರ್ತಾ ಇದ್ದಾರೆ ಅವರು. ಸೊ ಈಗ ಈಗ ಇಲ್ಲಿಂದ ಆಟೋಲ್ಲಿ ಹೋಗೋದು. ನೋಡಿ, ಇಲ್ಲಿದೆಯಲ್ಲ ಈ ಆಟೋಲ್ಲಿ ಹೋಗ್ಬೇಕಂತೆ ಆ ಹೋಟೆಲ್ ದಿನ್ನೆಗೆ. ಅಲ್ಲಿಂದ ಕಾರ್ ಬರ್ತದೆ, ಅಲ್ಲಿಂದ ಆಮೇಲೆ ಊರಿಗೆ ಹೋಗೋದು. ಬನ್ನಿ ಹೋಗೋಣ ಈಗ. ಈಗ ತಾನೇ ಮನೆ ಹತ್ರ ಬಂದಿದ್ದೀವಿ. ಈಗ ಸಂಜೆ ಏಳುವರೆ ಆಗಿದೆ. ನೋಡಿ, ಚೆನ್ನಾಗಿ ಮಾಡಿದ್ದಾರೆ, ಫುಲ್ ಲೈಟಿಂಗ್ ಗೀಟಿಂಗ್ಸ್ ಎಲ್ಲ ಹಾಕಿ. ಅವಣ್ಣ ಕಾಣ್ತಿಲ್ಲ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಹುಡುಕ್ತಾ ಇದ್ದೀವಿ. ನೋಡಿ, ಅವ್ರ ಅಪ್ಪ ಅಮ್ಮ ಪೂಜೆ ಕುಂತಿದ್ದಾರೆ, ಪೂಜೆ ನಡೀತಾ ಇದೆ. ಈಗ ಇಲ್ಲಿ ಮಲ್ಕೋಬಾರ್ದಂತೆ, ಹೊಟ್ಟೆ ಬೇರೆ ಹಸಿತಾ ಇದೆ. ನಮ್ಮ ಫ್ರೆಂಡ್ ರೂಮ್ಗೆ ಮಲ್ಗೋಣ ಬನ್ನಿ, ಇನ್ನೊಂದು ರೂಮಲ್ಲಿ ಅದೇ ಊರವ್ರು ಎಲ್ಲರೂ. ಸೊ ಬನ್ನಿ ಹೋಗೋಣ. ಸೊ ಗೈಸ್, ಏನಾಯಿತು ಗೊತ್ತಾ, ಗೃಹ ಪ್ರವೇಶಕ್ಕಂತ ಬಂದರೆ ಇಲ್ಲಿ ಕುರಿ ಬಲಿಯಾಗೋಗಿದೆ. ಏನೋ ಸಡನ್ನಾಗಿ ಕೆಳಗಡೆ ಬಿದ್ದು ಸತ್ತೋಯ್ತಂತೆ. ಅದಕ್ಕೆ ಬಿಸಾಕೋದು ಯಾಕ ಅಂತ ಹೇಳಿ ಇಲ್ಲೇ ಕೊಯ್ದು ಕಟ್ ಮಾಡಿ ಎಲ್ಲರಿಗೂ ಹಂಚ್ಬಿಡೋಣ ಅಂತ ಅಂದ್ಕೊಂಡು ತಗೊಂಡು ಹೋಗ್ತಿದ್ದಾರೆ. ಪಾಪ ಆ ಕುರಿ ನೋಡಿ ಕೊಯ್ತಾ ಇದ್ದಾರೆ ಆಲ್ರೆಡಿ. ಅಣ್ಣ ಅರ್ಧ ಕೊಯ್ದು ಮುಗಿಸಿದ್ದಾನೆ ಆಲ್ರೆಡಿ. ಕಾರ್ತಿಕ್ ಸೋಮವಾರ ಆದಷ್ಟು ಜನ ತಿನ್ನಕ್ಕೆ ಹೋಗಲ್ಲ, ಆದರೂ ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಯಾಕೆ ಬಿಸಾಕೋದು, ಬಂದಷ್ಟು ಬರಲಿ ಅಂತ ದುಡ್ಡು ಅಂತ ಅವರು ಅಲ್ಲೇ ಕೊಯ್ತಾ ಇದ್ದಾರೆ. ಅಣ್ಣ ಕೊಯ್ದು ಮುಗಿಸ್ತಾ ಇದ್ದಾರೆ. ಅದು ಕುರಿ ನಾವು ಗೃಹ ಪ್ರವೇಶಕ್ಕೆ ಬಂದು ವೆಜ್ ಊಟ ತಿನ್ಕೊಂಡು ಹೋಗೋಣ ಅಂತ ಬಂದರೆ ಅದು ಸತ್ತು ನಮಗೆ ನಾನ್ ವೆಜ್ ಊಟ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ, ಪಾಪ ಅದ್ರ ಟೈಮ್ ಬಂದಿದೆ, ಅದು ಹೋಗಿದೆ. ಆ್ಯಂಡ್ ಅದು ಯಾವುದೇ ಮೆಡಿಕಲ್ ಇಶ್ಯೂಯಿಂದ ಸತ್ತಿರೋದಲ್ಲ, ಲೈಕ್ ಇಂಜೆಕ್ಷನ್ ಆ ಥರ ಯಾವುದೇ ಇಶ್ಯೂಯಿಂದ ಸತ್ತಿರೋದಲ್ಲ. ಅದಕ್ಕೆ ಸುಮ್ಮನೆ ಬಿಸಾಡೋದು ಯಾಕೆ, ಚೆನ್ನಾಗಿರುತ್ತೆ ಎಳೆ ಮಟನ್ ಅಂತ ಹೇಳಿ ಕೊಯ್ತಾ ಇದ್ದಾರೆ. ನೋಡಿ, ಅವರ ಕಡೆ ಕೊಯ್ತಾ ಇದ್ದಾರೆ. ಇವರು ಚಳಿಗೆ ಬಿಸಿ ಹಾಕೊಳ್ಳೋಕ್ಕಂತ ಬೆಂಕಿ ಇಡ್ತಿದ್ದಾರೆ. ಬಡ್ಡಿ ಮಗ ನೋಡಿ ಹೆಂಗೆ ಕೂತ್ಕೊಂಡು ಏನು ಕೆಲಸ ಮಾಡ್ತಾ ಇದ್ದಾನೆ ಅವನು. ನೋಡಿ, ಬಿಸಿ ಬಿಸಿ ಹಾಕೋಕ್ಕೆ ಇಡ್ತಾ ಇದ್ದಾರೆ ಎಲ್ಲ ಬೆಚ್ಚಗೆ ಮಾಡ್ಕೊಳ್ಳೋದಕ್ಕೋಸ್ಕರ.
ನೋಡಿ, ಇವರೇ ನಮ್ಮ ಸ್ಕೈ ಬ್ಲೂ ಶರ್ಟು ಮತ್ತು ಇವನು ಈ ಕಡೆ ಇರೋನು ಗೊತ್ತಿರುತ್ತೆ ನಿಮ್ಗೆ ಆಲ್ರೆಡಿ. ಅವರಿಬ್ಬರು ನಮ್ಮ ರೂಮ್ಮೇಟ್ಸು. ಆ ಅಂಕಲ್ ಅವ್ರ ಊರವರೇ. ಬೇಸಿ ಇಟ್ಟಿದ್ದಾರೆ, ಬೆಂಕಿ ಇಟ್ಟಿದ್ದಾರೆ. ಆ್ಯಂಡ್ ಅದರ ತಲೆ ಸುಡೋಕ್ಕೆ ಮತ್ತು ಅದರದ್ದು ಕಾಳು ಸುಡೋಕ್ಕೆ ಅಂತ ಬೆಂಕಿ ಇಟ್ಟಿರೋದು. ಇವರು ಹೋಗಿ ಅವ್ರು ಸುಟ್ಕೊತಾ ಇದ್ದಾರೆ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನೋಡಿ, ಆ ಅಂಕಲ್ ತಲೆ ಸುಡೋದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಏನಿಲ್ಲ, ಸಿಂಪಲ್ಲಾಗಿ ಒಂದು ಹಸಿ ಕಡ್ಡಿ ತಗೊಳ್ಳೋದು, ಅದ್ರ ಬಾಯಲ್ಲಿ ತುರ್ಕೋದು, ಅದನ್ನ ಅದನ್ನ ಸುಡೋದಷ್ಟೇ. ನೋಡಿ, ಸುಡ್ತಾ ಇದ್ದಾರೆ. ಆ್ಯಂಡ್ ಕ್ಲೀನಾಗಿ ಸುಡಬೇಕು, ಅದು ಅದ್ರ ಮೇಲೆ ಇರೋ ಕೂದಲೆಲ್ಲ ಹೋಗಬೇಕು, ಆ ಥರ ಸುಡಬೇಕು. ಆಗ ಸುಟ್ಟರೆ ಮಾತ್ರ ಅದ್ರ ಟೇಸ್ಟ್ ಬರೋದು. ನೋಡಿ ಗೈಸ್, ಟೈಮ್ ಹನ್ನೊಂದು ಗಂಟೆ ಆಗಿದೆ. ಅಲ್ಲಿ ಮಾಡ್ತಾ ಇರೋ ಕೆಲಸ ಏನು, ಇವ್ರು ಮಾಡ್ತಾ ಇರೋ ಕೆಲಸ ಏನು. ನೋಡಿ, ಊರಲ್ಲಿದ್ದರೆ ಯಾವಾಗ ಏನು ಬೇಕಾದರೂ ಮಾಡ್ಕೋಬೋದು, ಅದೇ ಅಡ್ವಾಂಟೇಜು. ಒಂಥರ ನೆಮ್ಮದಿ ಇದ್ದಂಗೆ ಇರುತ್ತೆ. ಆ್ಯಂಡ್ ನೋಡಿ, ಇವರೆಲ್ಲ ಕಟ್ ಮಾಡಿದ್ದಾಗೈತೆ, ಇವಾಗ ಭಾಗ ಮಾಡಬೇಕು. ಸೊ ಅದಕ್ಕೆಲ್ಲ ಕಟ್ ಮಾಡ್ತಾ ಇದ್ದಾರೆ. ನೋಡಿ, ಇವರೇ ನಮ್ಮ roommate, sky blue colour shirt ಅವರು, ದೇವರಾಜ್ ಅರಸು ಅಂತ ಇವ್ರ ಹೆಸರು, ಅಂದರೆ ದೇವಣ್ಣ ಮಾತ್ರ.
ತಲೆ ಕ್ಲೀನ್ ಮಾಡ್ತಾವ್ರೆ.
ಶಿಷ್ಯ ಏನೋ ಮಾಡತ್ತೀಯ? ಏನು ಶಿಷ್ಯ ಅದು?
ಬಟ್ಟಿ.
ಬಟ್ಟಿನ ಹಂಗೆ ತಿನ್ನೋದು ಅದನ್ನ ಉಪ್ಪು ಖಾರ ಹಾಕೊಂಡು.
ಹ್ಮ್ ಉಪ್ಪು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಈಗ ಎಲ್ಲ ಸಮಾನವಾಗಿ ಡಿವೈಡ್ ಮಾಡ್ತಿದ್ದಾರೆ. ಎಂಟು ಗುಡ್ಡೆನೋ ಒಂಬತ್ತು ಗುಡ್ಡೆನೋ ಇಟ್ಟವ್ರೆ. ಈಗ ಇದನ್ನ ತಗೊಂಡೋಗಿ ಮನೇಲಿ ಮಾಡಬೇಕು. ಆ್ಯಂಡ್ ಕುಯ್ದವ್ರಿಗೆ ಒಂದು ಗುಡ್ಡೆ ಫ್ರೀ ಆಗಿರುತ್ತೆ. ಆ್ಯಂಡ್ ಮಾಡ್ತಾ ಇರೋದು ಯಾರು? ನಮ್ಮ ಕುಕ್ಕಿಂಗ್ ಸ್ಪೆಷಲಿಸ್ಟ್ ದೇವರಾಜ್ ಅವರು, ನಾನು ದೇವಣ್ಣ ಅವರು. ಆ್ಯಂಡ್ ಊಟ ಸಖತ್ತಾಗಿ ಮಾಡ್ತಾರೆ ಇವರು, ಯಾವುದೇ ಆಗಲಿ, ವೆಜ್ ಆಗಲಿ ನಾನ್ ವೆಜ್ ಆಗಲಿ. ನೋಡಿ, ಇವ್ರು ಮಾಡ್ತಾ ಇದ್ದಾರೆ. ನಾವು ಮೂರು ಗಡ್ಡೆ ತಗೊಂಬಂದಿದ್ದೀವಿ. ಮೂರು ಗುಡ್ಡೆನ ಇವರು ಇಲ್ಲೇ ಒಂದೇ ಮನೇಲಿ ಮಾಡ್ತಾ ಇರೋದು. ರಾತ್ರಿ ಮಲಗೋಷ್ಟೊತ್ತಿಗೆ ಎರಡು ಗಂಟೆ ಆಗಿತ್ತು. ಮಾಡ್ಕೊಂಡು ತಿನ್ನು ಮಲಗೋ ಅಷ್ಟೊತ್ತಿಗೆ ಎದ್ದಿದ್ದೆ ಒಂಬತ್ತು ಗಂಟೆ ಆಗಿತ್ತು. ಎದ್ದಿದ ತಕ್ಷಣ ಅಣ್ಣ ನಮಗೆ ಎಳ್ನೀರು ತಗೊಂಬಂದು ಕೊಡ್ತಾ ಇದ್ದಾರೆ, ದೇವಣ್ಣ. ನೋಡಿ, ಇದು ಯುವರಾಜ್ ಅವ್ರ ಅಪ್ಪ ಇದು. ಅದು ದೇವಣ್ಣ ಅವರು ಕೊಡ್ತಾ ಇದ್ದಾರೆ. ಕೊಡಿ ಕೊಡಿ. ಬೆಳ್ ಬೆಳಗ್ಗೆನೆ ಎಳ್ನೀರು ಕುಡಿದ್ಮೇಲೆ ಒಂದು ತೋಟ ತೋರಿಸ್ತೀನಿ ಅಂತ ಅಂದ. ಅದಕ್ಕೆ ಅವ್ರ ತೋಟ ನೋಡಕ್ ಹೋಗ್ತಾ ಇದೀವಿ. ಅಣ್ಣ ಬುಲೆಟ್ ತಗೊಂಡವನೆ, ಹೊಂಟಿವಿ ಈಗ.
Village bullet.
Village bullet ಅಂತ ನೋಡಿ ಹೋಗ್ತಾ ಇದೀವಿ. ನಿಮಗೂ ತೋರಿಸ್ತೀನಿ ಬನ್ನಿ. ನೋಡಿ, ಅಡಿಕೆ ತೋಟ ಹತ್ರ ಬಂದಿದ್ದೀವಿ. ಫಾರ್ the first time ನಾನು ಸಹ ಅಡಿಕೆ ತೋಟಕ್ಕೆ ಬಂದಿರೋದು. ಇದು ಕೀಳೋದಂಗೆ ಕೀಳೋದಂಗೆ
ಮಾಮೂಲಿ ದೋಟಿ, ದೊಡ್ಡ ದೋಟಿ ತಗೊಂಡು ಮಾಮೂಲಿ ಕಿತ್ಕೊಂತಾರೆ.
ಹಾಂ ಹಾಂ ಮರ ಹತ್ತಲ್ಲ, ಹತ್ತಕ್ಕಾಗಲ್ವಾ?
ದೊಡ್ಡ ಗಿಡಗಳಾದ್ರೆ ಅಲ್ಲಿ ಆ ಸೈಡ್ ದೊಡ್ಡ ಗಿಡಗಳು ಅವಾದ್ರೆ ಹತ್ತುತ್ತಾರೆ.
ಹಾಂ ಹಾಂ
ಇಲ್ಲೆಲ್ಲ ಸುಮ್ಮನೆ ದೋಟಿಗಳೆಲ್ಲ ಕಿತ್ಕೊಂತಾರೆ. ದೊಡ್ಡ ದೋಟಿ ಐತೆ ಅದು, ಐವತ್ತೇಳು ಸಾವಿರ ಅದು.
ಹಾಂ
ಎಷ್ಟು ಉದ್ದ ಅದು, ಕ್ಲ್ಯಾಂಪ್ ತರ ಕೀಳ್ತಾ ಇದ್ರು ಅದು ಬರ್ತಾನೆ ಮೇಲ್ಗಡೆ ಎಕ್ಸ್ಟೆಂಡ್ ಮಾಡ್ತಾ ಇರ್ಬೋದು.
ಹಾಂ ಆ ಬಾಳೆ ತೋಟ ನಿಮ್ದಲ್ಲಲ್ಲ?
ಹಾಂ, ಪಕ್ಕ ಜಮೀನು ಅಲ್ಲಿ ದಾರಿಯಲ್ಲಿ ಬಂದ್ರಲ್ಲ.
ಬಾಳೆ ತೋಟ ಯಾರ್ದು? ಹಾಂ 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 ಎಷ್ಟು ಎಕರೆ ಐತೆ ಇದು ಅಡಿಕೆ?
ಎರಡು
ಎರಡು ಎಕರೆ ಐತಾ?
ಎರಡೂವರೆ ಐತೆ.
ನೋಡಿ, ನೀವು ನೋಡಿ, ನೋಡಿಲ್ಲ ಅಂದರೆ ನೀವು ನೋಡ್ಕೊಳ್ಳಿ. ಹಾವೇನಾದ್ರೂ ಇರೋದ್ಲಿ? ಉರುಳಿ ಹಾಕಿರಾ?
ಉಳ್ಳಿ ಹಾಕ್ಬಿಟ್ಟು ಹೊಡೆದ್ರೆ ಅದು ಚೆನ್ನಾಗಿ ಬೆಳೆ ಬರುತ್ತೆ ಅಂತ ಸತು ಚೆನ್ನಾಗಿ ಕೊಡುತ್ತೆ ಉರುಳಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಎಲ್ಲ ನೋಡು, ನೆಕ್ಸ್ಟ್ ರೆಡಿ ಮಾಡಿರೋದು ಗಿಡಗಳು.
ಏನು ಇವೆಲ್ಲ ನೆಕ್ಸ್ಟ್ ತೋಟಕ್ಕೆ ಎಲ್ಲಿ ಉಳೋದು ಇದನ್ನ?
ಹ್ಮ್ ಆ ಆ ಜಮೀನಲ್ಲಿ
ಅದ್ರಲ್ಲ ಎಲ್ಲ ಅಡಿಕೆ ಮಾಡಾಕಣ ಅಂತ.
ಹ್ಮ್ ಸಾವಿರದ ಏಳ್ನೂರು ಗಿಡ ಅವೆ.
ಸಾವಿರದ ಏಳ್ನೂರು ಐತಾ?
ಹ್ಮ್
ನೀವೇ ನೀವೇ ಬೀಜ ಹಾಕಿ ಮಾಡಿರೋದಾ?
ಹೌದು ಹೌದು.
ಹಾಂ, ಅವರೆಕಾಯಿ ತೋಟ ನಿಮ್ದೆ ಅಲ್ಲ? ಎಷ್ಟು ಎಕರೆ ಐತಿ ಇದು ಅವರೆಕಾಯಿ?
ಟೋಟಲ್ ಒಂದು ಕಾಲು.
ಇದು ಒಂದು ಕಾಲು ಎಕರೆ ಐತಾ? ತೋಟ ಹತ್ರ ಇಂದ ಬಂದು ಸ್ನಾನ ಮಾಡ್ಕೊಂಡು ಗೃಹ ಪ್ರವೇಶಕ್ಕೆ ಬಂದಿದ್ದೀವಿ. ಬಂದು ಬಂದಿದ ತಕ್ಷಣ ಗೃಹ ಪ್ರವೇಶದ ಮನೆ ನೋಡೋಕೆ ಹೋಗಿರಲಿಲ್ಲ, ಡೈರೆಕ್ಟ್ ಊಟಕ್ಕೆ ಕುತ್ಕೊಂಡಿದ್ದೀವಿ. ನೋಡಿ ಊಟ ಮಾಡ್ತಾಯಿದ್ದೀವಿ. ಆ್ಯಂಡ್ ಇವರೇ ನೋಡಿ ನಮ್ಮ ರೂಮಿನ ಪುರುಷೋತ್ತಮ, ಪುರುಷರಲ್ಲಿ ಉತ್ತಮ ಬ್ರಹ್ಮಾಜಿಯವರು.
ಬ್ರಹ್ಮಜಿ,
ಆ್ಯಂಡ್ ಇವರೆಲ್ಲ ನಮಗಿಂತ ದೊಡ್ಡವರು, ಅಣ್ಣವರು. ಇವರ ಹೆಸರು ಬ್ರಹ್ಮಾನಂದ ಅಂತ.
ನೀನು ಬ್ಲಾಗಲ್ಲಿ ಬರ್ತೀಯ ಇವಾಗ, ಮನೆಯಲ್ಲ ವಿಡಿಯೋ ಮಾಡ್ಕೊಂಡು.
ನೋಡಿ ಹೆಂಗಿದ್ದಾರೆ ಅಂತ ನೋಡಿ ನೋಡಿ. ಆ್ಯಂಡ್ ಇದೆ ನೋಡಿ ಅವ್ರ ಮನೆ, ತುಂಬ ಸಿಂಪಲಾಗಿ ಕಟ್ಕೊಂಡಿದ್ದಾರೆ. ತೋಟ ಹತ್ರ ಮನೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದೆ ನೋಡಿ ಅವ್ರ ಕಾಂಪೌಂಡ್ ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ರಾತ್ರಿ ಕತ್ಲಲ್ಲಿ ತೋರ್ಸೋಕ್ಕಾಗಿರಲಿಲ್ಲ. ಆ್ಯಂಡ್ ಒಳಗಡೆ ವೀಡಿಯೋ ಮಾಡಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ತಾನೇ ಎಲ್ಲ ಮುಗಿಸ್ಕೊಂಡು ಬೆಂಗಳೂರು ಕಡೆ ಬಂದಿವಿ. ಇನ್ನು ಯಲಹಂಕಲ್ಲಿದ್ದೀವಿ. ಆದರೆ ಈ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡ್ಬಿಟ್ಟಿವಿ. ಅದೇ ರಾಗ ಅದೇ ತಾಳೆ ಟ್ರಾಫಿಕ್ದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.